ನಮಸ್ಕಾರ ಎಲ್ರಿಗೂ, welcome back to my channel. Last video ನೀವು ಯಾರಾದರೂ ನೋಡಿದರೆ ನಿಮಗೆ ಗೊತ್ತಿರ್ಬೋದು, ನಾವು ಮಸ್ಜಿದ್ ಬಂದರ್ಗೆ ಬಂದಿದ್ವಿ. ಆ್ಯಕ್ಚುಲಿ ನಾವು ಬಂದಿದ್ದು ಶಾಪಿಂಗ್ ಮಾಡಲಿಕ್ಕೆ ಅಂತ ಅಂದ್ಬಿಟ್ಟು ಹೋಟೆಲ್ಗೆ ಸ್ವಲ್ಪ ಅದು ನೋಡಿ ಪಾತ್ರೆದು ಸ್ಟ್ಯಾಂಡು, ಕಟ್ಟಿಂಗ್ ಸ್ಟ್ಯಾಂಡು ಮತ್ತು ಪ್ಲೇಟ್ಸು ಆ ಥರದ್ದೆಲ್ಲನೂ ಕೂಡ ಖರೀದಿ ಮಾಡೋಣ ಅಂತ ಅಂದ್ಬಿಟ್ಟು ಇಲ್ಲಿ ಹೋಲ್ಸೇಲ್ ಮಾರ್ಕೆಟ್ ಇದೆ, ದೊಡ್ಡ ಮಾರ್ಕೆಟು, ಅಲ್ಲಿಗೆ ಬಂದಿದ್ವಿ. ಆದರೆ ಅಲ್ಲಿಗೆ ಬಂದಿದ್ವಿ, ಆದರೆ ಅಚಾನಕ್ಕಾಗಿ ನಾವು ಅಲ್ಲಿಗೆ ಹೋಗೋ ರಸ್ತೆನಲ್ಲೇ ಮುಮ್ಮಾದೇವಿ ದೇವಸ್ಥಾನನೂ ಕೂಡ ಸಿಕ್ತು. ನಾವು ಯಾವಾಗ ಬಂದರೂ ಕೂಡ ಬೇರೆ ರಸ್ತೆ ಕಡೆಯಿಂದ ಬರ್ತಾಯಿದ್ವಿ. ತುಂಬ ಖುಷಿ ಆಯಿತು, ಅಚಾನಕ್ಕಾಗಿ ದರ್ಶನ ಆಯಿತು. ಅದು ಲಾಸ್ಟ್ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸಿದ್ದೀನಿ. ಅಲ್ಲಿ ದರ್ಶನ ಮಾಡ್ಕೊಂಡು ಈಗ ನಾವು ಹಾಗೆಯೇ ಸ್ವಲ್ಪ ಹೊರಗಡೆ ಬಂದ ತಕ್ಷಣವೇ ಮೀನು ಮಾರ್ಕೆಟು ಶುರುವಾಗುತ್ತೆ. ನೀವು ಕರ್ನಾಟಕದಲ್ಲಿ ಇದ್ದರೂ ಕೂಡ ನೀವು ಬಟ್ಟೆ ವ್ಯಾಪಾರ, ಚಿನ್ನ ಬೆಳ್ಳಿ ವ್ಯಾಪಾರ, ಮತ್ತು ಸ್ಟೀಲ್ ಪಾತ್ರೆ ವ್ಯಾಪಾರ, ಮತ್ತು ಇನ್ನು ಜ್ಯುವೆಲರಿಗಳು ನೋಡಿ, ಇನ್ನು ನಮ್ಮದು ಫ್ಯಾನ್ಸಿ ಸ್ಟೋರ್ ಇರುತ್ತಲ್ಲ ಅದು, ಅಥವಾ ಬಟ್ಟೆ ರಿಲೇಟೆಡ್ ವ್ಯಾಪಾರ ಅಂದರೆ ಫಾಲ್, ದಾರ, ಅದು ಮಿಷಿನಿಗೆ ಬೇಕಾದ ಐಟಮ್ಸ್ಗಳು, ಬೇರೆ ಯಾವುದೇ ವ್ಯಾಪಾರ, ಬುಕ್ಸ್ ಅಂಗಡಿಗಳು, ಮತ್ತು ಇನ್ನು ಸ್ಟೋರ್ಗಳು ಬೇರೆ ಬೇರೆ, ಮತ್ತು ಮಿಷಿನ್ ವ್ಯಾಪಾರ, ಪ್ರತಿಯೊಂದು ಈ ಫರ್ನಿಚರ್ಸು, ಮತ್ತು ಇನ್ನು TV, fridge, ಈ ರೀತಿ ಎಲೆಕ್ಟ್ರಿಕ್ ವಸ್ತುಗಳು, ನೀವು ಏನೇ ಬಿಸ್ನೆಸ್ ಮಾಡ್ತೀನಿ ಅಂದರೂ ಕೂಡ ಇಲ್ಲಿ ಬಂದ್ಬಿಟ್ಟು ಹೋಲ್ಸೇಲ್ ರೇಟಿಗೆ ಖರೀದಿ ಮಾಡ್ಕೊಂಡು ಅಲ್ಲಿ ವ್ಯಾಪಾರನ ಶುರು ಮಾಡ್ಬೋದು. ನೀವು ಇಲ್ಲಿ ನೋಡ್ತಾ ಇದ್ದೀರಿ, ಇಲ್ಲೆಲ್ಲ ಫುಲ್ಲು ತಾಮ್ರ ಮತ್ತು ಹಿತ್ತಾಳೆ ಅಂಗಡಿಗಳೇ ಇಲ್ಲಿ ಜಾಸ್ತಿ. ಮಧ್ಯೆ ಮಧ್ಯದಲ್ಲಿ ಸ್ಟೀಲ್ ಅಂಗಡಿಗಳು ಕೂಡ ಸಿಗುತ್ತೆ. ನಾವು ಸ್ಟೀಲ್ ಪಾತ್ರೆಗಳನ್ನೇ ಖರೀದಿ ಮಾಡೋಕ್ಕೆ ಬಂದಿರೋದ್ರಿಂದ ಮೇನ್ ಆ ಮಾರ್ಕೆಟಿಗೆ ನಾವು ಬಂದಿದ್ದಂಥದ್ದು. ನನ್ನ ವಿಡಿಯೋದಲ್ಲಿ ಅದೇ ಥರದ್ದು ಅಂಗಡಿಗಳು ನಿಮಗೆ ಕಾಣಿಸುತ್ತೆ ನೋಡಿ. ನೀವೇ ನೋಡ್ತಾ ಇದ್ದೀರಲ್ಲ, ಎಷ್ಟು ಅಂತಂದರೆ ನೂರಾರು ಸಾವಿರಾರು ಅಂಗಡಿಗಳು ಇಲ್ಲಿ ಇದ್ದಾವೆ. ಅಂದರೆ ಇದು ನಾನು ಮೇನ್ ಸ್ಟೀಲ್ ಮಾರ್ಕೆಟಿಗೆ ಬಂದಿರೋದ್ರಿಂದ ಖಾಲಿ ಅದೇ ಅಂಗಡಿಗಳೇ ನನಗೆ ಕಾಣಿಸ್ತಾ ಇತ್ತು. ಮತ್ತು ನಾವು 2-3 ಅಂಗಡಿಗಳಿಗೂ ಕೂಡ ಹೋದ್ವಿ. ಎಲ್ಲ ಅಂಗಡಿಗಳಲ್ಲೂ ಕೂಡ ಹೋಲ್ಸೇಲ್ ರೇಟೇ, ಪೀಸ್ ಲೆಕ್ಕದಲ್ಲಿ ಕೆಲವೊಂದು ಅಂಗಡಿಗಳಲ್ಲೇ ಸಿಗುವಂಥದ್ದು. ನಿಮಗೆ ಸಿಂಗಲ್ಲು ಖರೀದಿ ಮಾಡ್ತೀನಿ ಅಂತಂದರೆ, ಸಿಂಗಲ್ ಖರೀದಿ ಮಾಡ್ತೀನಿ ಅಂದರೆ ಇಲ್ಲಿ ಅಂಗಡಿಗಳು ತುಂಬಾ ಕಮ್ಮಿ. ಏನು ಸಾವಿರಕ್ಕೆ ಒಂದು 50 ಅಂಗಡಿ ಸಿಗ್ಬೋದೇನೋ ನೀವು ಸಿಂಗಲ್ ಖರೀದಿ ಮಾಡ್ತೀನಿ ಅಂತಂದರೆ. ಆ ಬೀದಿನಲ್ಲೊಂದು, ಈ ಬೀದಿನಲ್ಲೊಂದು, ಆ ಥರ ಕಂಟಿನ್ಯೂಸ್ ಆಗೂ ಕೂಡ ಸಿಗೋಲ್ಲ. ಹಾಗಾಗಿ ನೀವು ವ್ಯಾಪಾರ ಮಾಡ್ತೀನಿ ಅಂದರೆ ಮಾತ್ರ ಇದು ಬೆಸ್ಟ್ ಮಾರ್ಕೆಟು ಅಂತ ನಾನು ಹೇಳ್ತೀನಿ. ಮತ್ತು ಇನ್ನೊಂದು ಅಂದರೆ, ನಾವು ಲಾಸ್ಟ್ ಟೈಮ್ ಈಗ ಒಂದು 3 ವರ್ಷದ ಹಿಂದೆ ಚಂದ್ರಪಟ್ಟಣಕ್ಕೆ ನಮ್ಮೂರಿಗೆ ಹೋಗಬೇಕಾದ್ರೆ ಚಂದ್ರಪಟ್ಟಣದ ಬಸ್ಸು ಕಾವೇರಿ ಟ್ರಾವೆಲ್ನವ್ರಿಂದ ಶಿವಮೊಗ್ಗದಲ್ಲಿ ಒಂದೆರಡು ಮೂರು ಬಾಕ್ಸ್ಗಳನ್ನ ಅಲ್ಲಿ ಅನ್ಲೋಡ್ ಮಾಡಿದರು. ಆವಾಗ ನಾನು ಹಾಗೇ ವಿಚಾರಿಸ್ದೆ, ಇದೇನು ಅಂದಿದ್ದಕ್ಕೆ ಬಟ್ಟೆ ಬಾಕ್ಸ್ಗಳು ಅಲ್ಲಿಂದ ಮುಂಬೈಯಿಂದನೇ ತರಿಸ್ಕೋತಾ ಇರೋದು ಅಂತ. ನೀವು ಇಲ್ಲಿಗೆ ಬಂದು ತೊಗೊಂಡೋಗಬೇಕು ಅನ್ನೋದೇನಿಲ್ಲ. ನೀವು ಬೇಕಾದರೆ 6 ತಿಂಗಳು 3 ತಿಂಗ್ಳಿಗೆ ಒಮ್ಮೆ ಬಂದು ಈ ಥರ ಮೆಟೀರಿಯಲ್ ಬೇಕು ಅಂತ ಸೆಲೆಕ್ಟ್ ಮಾಡಿಬಿಟ್ಟು ನೀವು ಬುಕ್ ಮಾಡಿ ಹೋದರೂ ಕೂಡ ಅವರು ಅಲ್ಲಿಗೆ ಅದು ಪೇ ಮಾಡಾದಮೇಲೆ ಅಲ್ಲಿಗೆ ಕಳಿಸ್ಕೊಡ್ತಾರೆ. ಆ ರೀತಿಯೂ ಕೂಡ ನೀವು ಮಾಡ್ಬೋದು. ನೀವೇ ಇಲ್ಲಿ ಪ್ರತಿ ಸಲನೂ ಕೂಡ ಬಂದು ಖರೀದಿ ಮಾಡಬೇಕು ಅನ್ನೋದೇನಿಲ್ಲ. ಮತ್ತು ಇನ್ನೊಂದು ಅಂತಂದರೆ ಈಗೆಲ್ಲ ವಾಟ್ಸಪ್ಪು ಮತ್ತು ಫೋಟೋ ಎಲ್ಲ ಕ್ಲಿಕ್ ಮಾಡಿ ವಿಡಿಯೋ ಕಾಲ್ ಮಾಡು ಕೂಡ ನಾವು ವಸ್ತುಗಳನ್ನ ಪರ್ಚೇಸ್ ಮಾಡ್ಬೋದು. ಅಂದರೆ ಸೆಲೆಕ್ಟ್ ಮಾಡ್ಬೋದು ನಿಮಗೆ ಯಾವ್ಯಾವ ರೀತಿ ಬೇಕು ಅಂತ. ಮತ್ತು ಹೊಸ್ದಾಗಿ ಏನಾದರೂ ಕೂಡ ವ್ಯಾಪಾರ ಮಾಡ್ತೀನಿ ಅಂದರೂ ಕೂಡ ಇಲ್ಲಿ ಐಡಿಯಾಗಳನ್ನ ಕೊಡ್ತಾರೆ. ನಾನಲ್ಲಿ ವಿಚಾರಿಸ್ದೆ. ಮತ್ತು ಇನ್ನೊಂದೇನು ಅಂತಂದರೆ ಹಿಂದೆಯಿಂದ ಬ್ಯಾಕ್ಗ್ರೌಂಡಲ್ಲಿ ತುಂಬ ಆವಾಜ್ ಬರ್ತಿತ್ತು. ಮತ್ತು ಹಿಂದಿ ನಲ್ಲಿ ಮಾತಾಡಿರೋದ್ರಿಂದ ಅದು ನಿಮ್ಗೆ ಅರ್ಥ ಆಗಲ್ಲ ಅಂದ್ಬಿಟ್ಟು ನಾನು ಕನ್ನಡದಲ್ಲೇ ಹೇಳ್ತಾ ಇದ್ದೀನಿ. ಮತ್ತು ಇನ್ನೊಂದು ಅಂದರೆ ನಾನು ಪಾತ್ರೆದು ಇದಾದಮೇಲೆ ಈ ಕಡೆ ಬಂದು ಇಲ್ಲೆಲ್ಲ ಫುಲ್ ಬೀಡ್ಸ್ಗಳೇನೆಯ. ನಾನು ಇದನ್ನಂತೂ ಹುಡುಕ್ತಾ ಇದ್ದೆ, ಆನ್ಲೈನಲ್ಲಿ ತರಿಸ್ಕೋಬಾರ್ದು, ನಾನೇ ಕಣ್ಣಾರೆ ನೋಡಿ ಖರೀದಿ ಮಾಡಬೇಕು ಅಂತ ಅಂದ್ಬಿಟ್ಟು ನಾನು ಖರೀದಿನೇ ಮಾಡಿರಲಿಲ್ಲ. ನನಗಂತೂ ತುಂಬಾ ಖುಷಿ ಆಯಿತು. ಒಂದೊಂದು ಎಳೆ 20-20 ರೂಪಾಯಿ ಅಂತ ಹೇಳ್ತಾಯಿದ್ರು. 20ರಿಂದ ಹಿಡ್ದು ಇಲ್ಲಾಂದರೂ ಕೂಡ ಒಂದು 500 ರೂಪಾಯಿವರೆಗೂ ಕೂಡ ಇಲ್ಲಿ ಬೀಡ್ಸ್ ಮಣಿಗಳು ಸಿಗ್ತಿತ್ತು. ಅಲ್ಲಿ ಒಂದು ಅಂಗಡಿ ಮಾತ್ರ ಇತ್ತು, ಅಂದರೆ ಚಿಲ್ಲರೆನಲ್ಲಿ ಕೊಡುವಂಥದ್ದು, ಅಂದರೆ ಸಿಂಗಲ್ ಕೊಡುವಂಥದ್ದು. ಇಲ್ಲೇನು ನೀವು ಬಿಲ್ಡಿಂಗ್ ನೋಡ್ತಿದ್ದೀರೋ ಇದೆಲ್ಲ ಫುಲ್ಲು ಬೀಡ್ಸ್ತೇನೆ. ಇದು ಮೇನ್ ಬೀಡ್ಸ್ ಮಾರ್ಕೆಟಿನೆಯ. ಹೋಲ್ಸೇಲ್ ರೀತಿಯಲ್ಲಿ ನಿಮಗೆ ನೋಡಿ ಡ್ರೆಸ್ ಮೆಟೀರಿಯಲ್ಲು, ಬ್ಲೌಸ್ಗಳೆಲ್ಲ ಹ್ಯಾರಿ ವರ್ಕ್ ಮಾಡೋಂಥದ್ದು, ಮತ್ತು ರೆಡಿಮೇಡ್ ಡ್ರೆಸ್ಗಳಿಗೆಲ್ಲ ಮಣಿ ವರ್ಕೆಲ್ಲ ಮತ್ತು ಥ್ರೆಡ್ ವರ್ಕೆಲ್ಲ ಮಾಡಿರ್ತಾರಲ್ಲ ರೆಡಿಮೇಡ್, ಆ ಥರ ಪೀಸ್ಗಳೆಲ್ಲ ಇಲ್ಲಿ ಸಿಗುತ್ತೆ. ಅದು ಹೋಲ್ಸೇಲ್ ರೇಟ್ನಲ್ಲಿ ತುಂಬ ಕಮ್ಮಿ ರೇಟ್ನಲ್ಲಿ ಕೂಡ ಸಿಗುತ್ತೆ. ನೀವು ಆ ರೀತಿ ಸ್ಟಿಚಿಂಗು ಮತ್ತು ಕಾರ್ಖಾನೆಗಳನ್ನ ಇಟ್ಟಿದ್ದೀರಿ ಅಂತಂದರೆ ಅದು ರಿಲೇಟೆಡು ಕೂಡ ಇಲ್ಲಿ ಸಿಗುತ್ತೆ. ನೋಡಿ ಇಲ್ಲಿ ಫುಲ್ ಎಲ್ಲ ಬೀಡ್ಸ್ಗಳೇನೆ, ಆದರೆ ಸಿಂಗಲ್ ಪೀಸ್ ಮಾತ್ರ ಸಿಗೋದಿಲ್ಲ. ಹೋಲ್ಸೇಲ್ ರೇಟಲ್ಲಿ ನಿಮಗೆ ಡಜನ್ಗಟ್ಲೆನೇ ತೊಗೋಬೇಕು. ನಾವಿಲ್ಲಿ ಕೇಳ್ದೋ ಕೂಡ ಇಲ್ಲ, ಸಿಂಗಲ್ ಸಿಗೋದಿಲ್ಲ ನಿಮಗೆ, ಡಜನ್ಗಟ್ಟಲೆ ಮತ್ತು ಗ್ರಾಮ್ ಲೆಕ್ಕದಲ್ಲೂ ಕೂಡ ಖರೀದಿ ಮಾಡ್ಬೋದು. ಇವೆಲ್ಲ ಬೀಡ್ಸ್ಗಳೇನೆ. ಅಯ್ಯೋ, ನನಗಂತೂ ಖುಷಿ ಆಯಿತು. ಎಲ್ಲ ಬೀಡ್ಸ್ಗಳನ್ನೇ, ಆದರೆ ಸಿಂಗಲ್ ಸಿಗೋದಿಲ್ವಲ್ಲ, ಏನು ಪ್ರಯೋಜನ ಅಂತ ಅಂದ್ಬಿಟ್ಟು ಅಲ್ಲೊಂದು ಸಣ್ಣ ಅಂಗಡಿ ನೋಡಿದ್ದೆ ಸಿಂಗಲ್ ಸಿಗುವಂಥದ್ದು. ಇನ್ನೊಂದು ಹುಡುಕಿ ಹುಡುಕಿ ಕೇಳ್ಕೊಂಡು ಕೇಳ್ಕೊಂಡು ಬಂದೆ ಒಂದು ಅಂಗಡಿಗೆ. ಏಕೆಂದರೆ ಇಷ್ಟು ಥರ ಬಂದಿದ್ದೀವಿ ಅಂತಂದರೆ ಒಂದು 2-3 ಸರಗಳಿಗಾಗುವಂಥ ಬೀಡ್ಸ್ ಆದರೂ ತೊಗೊಂಡೋಗೋಣ ಅಂತ ಅಂದ್ಬಿಟ್ಟು ಬಂದೆ. ಈ ಅಂಗಡಿನಲ್ಲಿ ಸಿಂಗಲ್ ಸಿಗ್ತಿತ್ತು. ನನಗಂತೂ ತುಂಬಾ ಖುಷಿ ಆಯಿತು. ಒಳ್ಳೊಳ್ಳೆ ಕಲೆಕ್ಷನ್ ಇತ್ತು, ಆದರೆ ಸ್ವಲ್ಪ ಕಾಸ್ಟ್ಲಿ ಇತ್ತು. ಒಂದು ಮಾಲಕ್ಕೆ ಅಂದರೆ ಒಂದು ಲೈನಿಗೆ 20 ರೂಪಾಯಿಂದ ಶುರುವಾಗಿ 500 ರೂಪಾಯಿ, 600 ರೂಪಾಯಿ, 750ರವರೆಗೂ ಕೂಡ ನಾನಿಲ್ಲಿ ಬೀಡ್ಸ್ ನೋಡಿದೆ. ಅವ್ರು ಹೇಳ್ತಿದ್ರು, ಇಷ್ಟು ಕಮ್ಮಿ ರೇಟಿಗೆ ಪೂರಾ ಮಾರ್ಕೆಟ್ ಹುಡುಕಿ ಎಲ್ಲೂ ಸಿಗೋದಿಲ್ಲ ನಿಮ್ಗೆ, ಅಷ್ಟಕ್ಕೂ ಕೂಡ ಸಿಂಗಲ್ ಪೀಸ್ಗಳು ಇಲ್ಲೆಲ್ಲೂ ಸಿಗೋದು ಇಲ್ಲ, ಮಾರೋದು ತುಂಬಾ ಕಮ್ಮಿ, ನಮ್ಮ ಅಂಗಡಿ ಒಂದೇನೆಯ, ಅದು ತೊಗೊಂಡ್ರೆ ತೊಗೊಳ್ಳಿ, ಇಲ್ಲಾಂದರೆ ನಿಮ್ಮ ಇಷ್ಟ ಅಂತಲೇ ಅವ್ರು ಒಂದೇ ಮಾತಿನಲ್ಲಿ ಹೇಳ್ಬಿಟ್ರು. ಹಾಗಾಗಿ ಇನ್ನೇನು ಮಾಡೋದು, ಇನ್ನೆಲ್ಲಿ ಕಮ್ಮಿ ಮಾಡಿ ಅಂತ ಹೇಳಲಿಕ್ಕಾಗುತ್ತೆ. ಹಾಗಾಗಿ ನಾನು ಕೂಡ ಒಂದು 3 ಮಾಲಗಾಗುವಷ್ಟು ಮಣಿಗಳನ್ನ ತೊಗೊಂಡು ಬಂದೆ. ಬೇರೆ ಬೇರೆ ಒಂದು 100 70 ರೂಪಾಯಿ ಏನೋ, ಒಂದು 220 ರೂಪಾಯಿ, ಒಂದು 20 20 ರೂಪಾಯಿನೂ ಎರಡು ಲೈನು ಇಷ್ಟು ತೊಗೊಂಡು ಬಂದೆ. ತುಂಬಾ ಖುಷಿ ಆಯಿತು ನನಗಂತೂ, ಯಾಕೆಂದರೆ ನನಗಿದು ಬೇಕಿತ್ತು. ಆ ಊರಿನಲ್ಲಿ ಮಾತ್ರ ಸಿಗೋದು, ಅಯ್ಯೋ ಈ ಊರಿನಲ್ಲಿ ಸಿಗೋದೇ ಇಲ್ವೇನೋ ಮುಂಬೈನಲ್ಲಿ ಅಂತ ಅನ್ಕೋತಾ ಇದ್ದೆ. ಇದು ನೋಡಿ, ಅಯ್ಯೋ ಎಷ್ಟು ಸಾಗರನೇ ಇತ್ತು. ನನಗಂತೂ ನೋಡಲಿಕ್ಕೇ ಅಷ್ಟು ಖುಷಿ ಆಯ್ತಿತ್ತು. ಇವ್ರ ಪಪ್ಪ ಈ ಟೈಮ್ ಇದೆ ಆರಾಮಾಗಿ ತಗೋ, ಪರವಾಗಿಲ್ಲ ನಿನಗೆ ಎಷ್ಟು ಬೇಕಷ್ಟು ತಗೋ ಅಂತ ಹೇಳಿದರು. ಆದರೂ ಕೂಡ ಎಷ್ಟು ಬೇಕಷ್ಟು ತಗೋ ಅಂತ ಹೇಳಿಬಿಟ್ರೆ ಎಷ್ಟು ಬೇಕಷ್ಟು ತೊಗೊಳಕ್ಕಾಗುತ್ತಾ? ಹಾಗಾಗಿ ನಾನು 3 ಮಾಲಾಗಾಗೋಷ್ಟು ಗ್ರೇ ಮತ್ತು ಮರೂನ್ ಮತ್ತು ಸ್ವಲ್ಪ ಬ್ಲ್ಯಾಕ್ ಮತ್ತು ಫ್ಯಾನ್ಸಿ ಸ್ಯಾರಿಗಳಿಗೆಲ್ಲ ಮ್ಯಾಚ್ ಆಗುತ್ತೆ ಅಂದ್ಬಿಟ್ಟು 3 ತೊಗೊಂಡೆ. ನೀವೇ ನೋಡಿ ಅಲ್ಲಿ ಎಷ್ಟು ಒಳ್ಳೊಳ್ಳೆ ಕಲೆಕ್ಷನ್ ಇದೆ. ನೀವು ಬಿಸ್ನೆಸ್ ಮಾಡ್ತೀರಿ ಅಂದರೂ ಕೂಡ ಇಲ್ಲಿ ಬಂದು ನೀವು ನೋಡಿ ಹೋಲ್ಸೇಲ್ ರೇಟ್ನಲ್ಲಿ ತೊಗೊಂಡೋಗಿ ಒಳ್ಳೆ ಮಸ್ತ್ ಬಿಸ್ನೆಸ್ ಮಾಡ್ಬೋದು. ಅದನ್ನು ತೊಗೊಂಡು ಮತ್ತೆ ಹಾಗೆಯೇ ಸ್ವಲ್ಪ ಬಂದ್ವಿ. ನಾವು ತಿರುಗಿದ್ದು ಖಾಲಿ ಬೀಡ್ಸ್ ಮಾರ್ಕೆಟ್ ಮತ್ತು ಸ್ಟೀಲ್ ಮಾರ್ಕೆಟ್, ಸ್ಟೀಲ್, ತಾಮ್ರ, ಹಿತ್ತಾಳೆ ಪಾತ್ರೆಗಳು ಸಿಗುವಂಥ ಮಾರ್ಕೆಟು. ಮತ್ತು ಅಲ್ಲಿ ಸ್ಟೀಲ್ ಅಂಗಡಿಗಳ ಪಕ್ಕದಲ್ಲೇ ಒಂದು ರದ್ದಿ ಅಂಗಡಿ, ಅಂದರೆ ಗುಜ್ರಿ ಅಂಗಡಿ ಅಂತೀವಲ್ಲ ಆ ಥರ ಊರ ಕಡೆ ಎಲ್ಲ ಪೇಪರು ಪ್ಲಾಸ್ಟಿಕ್ ಎಲ್ಲ ಗುಜ್ರಿ ಅಂಗಡಿಗಳಿರುತ್ತಲ್ಲ, ಹಾಗೆ ಇಲ್ಲಿ ತಾಮ್ರ, ಹಿತ್ತಾಳೆ ಮತ್ತು ಸ್ಟೀಲ್ದು ಕೂಡ ಗುಜ್ರಿ ಅಂಗಡಿ. ಅದಕ್ಕೆ ಏನು ಹೇಳ್ತಾರೆ ಅಂತ ಗೊತ್ತಿಲ್ಲ, ಅಚ್ಚ ಕನ್ನಡದಲ್ಲಿ ಗುಜ್ರಿ ಅಂಗಡಿ ಅಂತಲೇ ಹೇಳೋದು, ಅದನ್ನೇ ಹೇಳ್ತಿದ್ದೀನಿ. ಆ ಥರ ಅಂಗಡಿಗಳು ಕೂಡ ಇಲ್ಲಿ ತುಂಬ ಇದ್ದವು. ಸೆಕೆಂಡ್ ಹ್ಯಾಂಡಲಲ್ಲೂ ಕೂಡ ಅಲ್ಲಿ ಹಿತ್ತಾಳೆ ಪಾತ್ರೆಗಳೆಲ್ಲ ಇಟ್ಟಿರೋರು, ಅದನ್ನೇ ನೀಟಾಗಿ ತೊಳೆದೆಲ್ಲ ಅನ್ನಿಸ್ತಿತ್ತು ಹೊಸದೇನು ಅನ್ನೋ ರೀತಿಯಲ್ಲಿ. ಮತ್ತಿನ್ನು ಅದೇ ವೇಸ್ಟೇಜು ಪಾತ್ರೆಗಳೆಲ್ಲ ಕೂಡ ಅಲ್ಲಿ ಸಿಗ್ತಾಯಿತ್ತು. ಆ ಥರ ಅಲ್ಲಿ ಅದು ಕೂಡ ತುಂಬ ಅಂಗಡಿಗಳನ್ನ ನೋಡಿದೆ. ನಮಗೆ ಒಡವೆ ಅಂಗಡಿ, ಸೀರೆ ಅಂಗಡಿ ಕರ್ಕೊಂಡೋದ್ರೆ ನಮಗೆ ಎಷ್ಟು ಖುಷಿಯಾಗುತ್ತೆ ನೋಡಿ ನಮ್ಮ ಲೇಡೀಸ್ಗಳಿಗೆ. ಹಂಗೆ ಈ ಪಾತ್ರೆ ಅಂಗಡಿ ಕರ್ಕೊಬಂದರೆ ನಮ್ಮ ಯಜಮಾನ್ರು ಅದರಲ್ಲೂ ಕೂಡ ಈ ಹೋಟೆಲ್ಗೆ ಬೇಕಾದ ಪಾತ್ರೆಗಳು ಸಿಗುತ್ತಲ್ಲ, ಆ ಅಂಗಡಿ ಕರ್ಕೊಂಡು ಬಂದರೆ ಅಂತೂ ಎಷ್ಟೊಂದು ಖುಷಿ ಪಡೋರು ಗೊತ್ತಾ. ಈ ರೀತಿ ಪ್ಲೇಟ್ಸ್ ಇಡಬೇಕು, ಈ ರೀತಿ ಚಮಚಗಳಿರಬೇಕು, ಈ ರೀತಿ ಗ್ಲಾಸ್ಗಳಿಡಬೇಕು ಅಂತ ಅಷ್ಟೊಂದು ಖುಷಿ ಪಡೋರು. ನೋಡಿ ಇಲ್ಲಿ ಪಲ್ಯ ಹಾಕ್ಕೊಡ್ಲಿಕ್ಕಿರ್ಬೋದು, ಮತ್ತು ಇನ್ನು ಅದೇ ಸರ್ವ್ ಮಾಡಲಿಕ್ಕೆ, ಮತ್ತಿನ್ನು ಜಗ್ಗುಗಳು ಎಲ್ಲ ವೆರೈಟಿ ವೆರೈಟಿ ಡಿಸೈನ್ ಯಾವ ಥರ ಬೇಕು ಆ ಥರ. ಇಲ್ಲೇನು ನೀವು ನೋಡ್ತಿದ್ದೀರೋ ಇದೆಲ್ಲ ಶಾಂಪಲ್ ಪೀಸ್ಗಳು, ಒಂದೊಂದೇ ಪೀಸ್ ಇಟ್ಟಿರುವಂಥದ್ದು. ಒಳಗಡೆ ಗೋಡನ್ನಲ್ಲಂತೂ ಭಂಡಾರನೇ ಇದೆ ಅವ್ರದ್ದು ಫುಲ್ಲು. ಅವರು ಶಾಂಪಲ್ ಪೀಸ್ಗಳು ಮಾತ್ರ ಇದೆಲ್ಲ. ನಿಮಗಿದು ಎಷ್ಟು ಡಜನ್ ಬೇಕು, ಎಷ್ಟು ಕೆಜಿ ಬೇಕು, ಎಷ್ಟು ಪೀಸ್ ಬೇಕು ಅಂತ ಹೇಳಿದರೆ ನಾವು ತಂದು ಕೊಡ್ತೀವಿ ಅಂತ ಅಂದ್ಬಿಟ್ಟು ಎಲ್ಲ ಶಾಂಪಲ್ ಪೀಸ್ಗಳನ್ನ ಇಲ್ಲಿ ಇಟ್ಟಿದ್ರು. ಅವ್ರಿಗಂತೂ ತುಂಬಾ ಖುಷಿ ಆಯ್ತಿತ್ತು, ಯಾವ್ದು ತೊಗೊಳ್ಳೋಣ ಯಾವ್ದು ಬಿಡೋಣ ಅನ್ನಿಸ್ತಿತ್ತು.
ಖಾಲಿ ಸ್ಟೀಲ್ ಪಾತ್ರೆ ಮಾರ್ಕೆಟ್ ಮಾತ್ರ. ನೀವು ಬೇರೆ ಏನಾದರೂ ಸಹ ತಗೊಳಕ್ ಹೋದರೆ ಬಟ್ಟೆ ಮಾರ್ಕೆಟ್ ಅಂತೂ ಸಮುದ್ರ ಥರ ಇದೆ. ಬಟ್ಟೆ ಮಾರ್ಕೆಟ್ ಇರ್ಬೋದು, ಬುಕ್, ಬ್ಯಾಗ್, ಮತ್ತು ಇನ್ನು ಬೇರೆ ಬೇರೆ ನಮ್ಮ ಮೆಟೀರಿಯಲ್ ನೋಡಿ, ಇನ್ನು ಮೇಕಪ್ ಸಾಮಾನುಗಳು, ಇವೆಲ್ಲ ಫುಲ್ಲು ಎರಡೆರಡು ಮೂರು ಮೂರು ಗಲ್ಲಿಗಳು ಫುಲ್ ಅವೇ ತುಂಬಿರ್ತವೆ. ಎಲ್ಲ ಹೋಲ್ಸೇಲು ಬಿಸ್ನೆಸ್ ಮಾಡೋರೆಲ್ಲ ಇದೇ ಏರಿಯಾಗಳಿಗೆ ಬಂದು ತೊಗೊಂಡೋಗೋದು ನೋಡಿ.
ನಾವು ಅವಾಗವಾಗ ಅಂತಂದರೆ ಈಗ ಪ್ಲೇಟ್ಸ್ಗಳು ಈ ಥರ ಎಲ್ಲ ಜಾಸ್ತಿ ಬೇಕು ಅಂತ ಅಂದಾಗ ಇವರು ದಾದರ್ ಮಾರ್ಕೆಟ್ಗೆ ಹೋಗಿ ತರ್ತಾ ಇದ್ದಿದ್ದು. ರೆಗ್ಯುಲರಾಗಿ ಜಾಸ್ತಿ ಚಮಚಗಳು ಬೇಕಾಗ್ತವೆ. ಏಕೆಂದರೆ ಈ ಹುಡುಗರುಗಳು ಏನು ಮಾಡ್ತವೆ, ಪ್ಲೇಟ್ ತೆಗಿಬೇಕಾದ್ರೆ ಅದ್ರದ್ದು ಸ್ವಲ್ಪ ಉಳಿದಿರೋದು ಅನ್ನ ಪನ್ನ ಅದೆಲ್ಲ ಇರುತ್ತಲ್ಲ, ಅದೆಲ್ಲ ಕಸಕ್ಕೆ ಹಾಕ್ಬೇಕಾದ್ರೆ ಚಮಚಗಳನ್ನು ಕೂಡ ಕೆಲವೊಂದು ಸಲ ಬಿಸಾಡ್ಬಿಡ್ತಾರೆ, ಮತ್ತೆ ವಾಪಸ್ ತೊಗೊಳ್ಳೋದಿಲ್ಲ ನೋಡಿ ಡಬ್ಬಕ್ಕೆ ಹಾಕಿದಾಗ. ಆವಾಗ ಚಮಚಗಳು ಜಾಸ್ತಿ ಬೇಕಾಗುತ್ತೆ.
ನನ್ನ ಗಂಡನಿಗೆ ಈ ಅಂಗಡಿಗೆ ಬಂದಾಗ ಅಷ್ಟು ಖುಷಿ ಆಯ್ತೈತೆ ಏನ್ರಿ.
ಅದು ಎಷ್ಟೇ ಡಜನ್ ಚಮಚ ತೆಗೆದ್ರೂ ಕೂಡ ಎಲ್ಲಿ ಕಳೆದೋಗಿರುತ್ತೆ ಅನ್ನೋದೇ ಗೊತ್ತಾಗಲ್ಲ. ನಾವು ರೆಗ್ಯುಲರಾಗಿ ತೊಗೋತಾ ಇದ್ದಿದ್ದು 200 ರೂಪಾಯಿ ಡಜನಲ್ಲಿ ಚಮಚ ತೊಗೊಳ್ಳೋವು.
ಆದ್ರೂ ಅವ್ರಿಗೆ ಅಷ್ಟು ಖುಷಿ, ಅದು ತಗೊಳ್ಳೋಣ ಇದು ತಗೊಳ್ಳೋಣ.
ಇಲ್ಲಿ 200 ರೂಪಾಯಿ ಡಜನ್ ಚಮಚನೆಯ ಅಲ್ಲಿ ಕ್ವಾಲಿಟಿಗೂ ಇಲ್ಲಿ ಕ್ವಾಲಿಟಿಗೂ ಕೂಡ ತುಂಬಾ ಚೆನ್ನಾಗಿತ್ತು, ಹೆವಿಯಾಗಿದ್ದು. ಹಾಗಾಗಿ ಚಮಚಗಳು ತೊಗೊಂಡ್ರು. ಮತ್ತು ನಮಗೆ ನಾವು ಫೈಬರ್ ಪ್ಲೇಟ್ನಲ್ಲಿ ನಾವು ಊಟ ಬಡಿಸೋಣ ಅಂತ ಅಂದ್ಬಿಟ್ಟು ಫೈಬರ್ ಪ್ಲೇಟ್ನ ಹುಡುಕೊಂಡು ಕೂಡ ಹೋಗ್ತಾ ಇದ್ದೀವಿ. ಆದರೆ ಅದು ಬಿದ್ದರೆ ಸ್ವಲ್ಪ ಒಡೆದೋಗುತ್ತೆ ಮತ್ತು ಡ್ಯಾಮೇಜ್ ಆಗುತ್ತೆ ಅಂತಂದ್ಬಿಟ್ಟು ಇನ್ನು ಈಗ ಹೋಟೆಲ್ ಅಂದರೆ ದೊಡ್ಡ ದೊಡ್ಡ ಹೋಟೆಲ್ಗಳಲ್ಲಾದರೆ ಸ್ವಲ್ಪ ಸಂಭಾಳಿಸ್ಕೋಬೋದು. ಅಂದರೆ ಅದ್ರ ತಕ್ಕ ಹಾಗೆ ಅಂದರೆ ಜನಗಳು ಜಾಸ್ತಿ ಇರ್ತಾರೆ, ಈಗ ಒಡೆದೋಗೋದಿಲ್ಲ ಜಲ್ದಿ ಜಲ್ದಿನಲ್ಲಿ ಸ್ವಲ್ಪ ಸಂಭಾಳಿಸ್ತಾರೆ. ಮತ್ತು ಅಲ್ಲಿ ಅಷ್ಟೇ ಸ್ಟ್ರಿಕ್ಟಾಗಿ ಇಟ್ಟಿರ್ತಾರೆ, ಒಂದು ಪ್ಲೇಟ್ ಒಡೆದೋದ್ರೆ ಅವ್ರ ಸಂಬಳದಲ್ಲಿ ಕಟ್ ಮಾಡ್ತೀವಿ ಹಾಗೆ ಹೀಗೆ ಅಂತ. ಈಗ ನಾವು ನಮ್ಮ ಸಣ್ಣ ಸಣ್ಣ ಹೋಟೆಲ್ಗಳಲ್ಲೆಲ್ಲ ಅಷ್ಟೊಂದು ಸ್ಟ್ರಿಕ್ಟಾಗಿ ಇಡೋಕ್ಕಾಗೋದಿಲ್ಲ. ಹಾಗಾಗಿ ಒಳ್ಳೆ ಕ್ವಾಲಿಟಿನಲ್ಲೇ ಪ್ಲಾಸ್ಟಿಕ್ಗೆ ತೊಗೊಳ್ಳೋಣ, ಇನ್ನೇನು ಮಾಡೋದು ಅಂತ ಅಂದ್ಬಿಟ್ಟು ಈಗ ಪ್ಲಾಸ್ಟಿಕ್ ಪ್ಲೇಟ್ನೇ ಹುಡಿಕೊಂಡು ಹೋಗ್ತಾ ಇದ್ದೀವಿ. ಅದು ಫ್ರೈಡ್ ರೈಸ್, ಲಾಲಿಪಾಪ್, ಅದು ಚೈನೀಸ್ ಐಟಮ್ಸ್ನೆಲ್ಲ ಸರ್ವ್ ಮಾಡಲಿಕ್ಕೆ. ಹಾಗಾಗಿ ಪ್ಲಾಸ್ಟಿಕ್ಕು ಅಂದರೆ ಲೋ ಕ್ವಾಲಿಟಿ ಪ್ಲಾಸ್ಟಿಕ್ ಆದರೆ ನೀವು ಬಿಸೀದು ಏನಾದರೂ ರೈಸ್ ಮತ್ತು ಬೌಲ್ಗಳಿಗೆ ಸೂಪೆಲ್ಲ ಹಾಕಿದರೆ ಅದ್ರದ್ದು ಮೇಲ್ಗಡೆದು ಎದ್ದು ಬರುತ್ತೆ ಪ್ಲಾಸ್ಟಿಕ್ಕು. ಆದರೆ ನೀವು ಒಳ್ಳೆ ಕ್ವಾಲಿಟಿನಲ್ಲಿ ಖರೀದಿ ಮಾಡಿದರೆ ಅದು ಎದ್ದು ಬರೋಲ್ಲ. ತುಂಬ ಲಾಂಗ್ ಟೈಮ್ ಯೂಸ್ ಮಾಡಿದ್ದಾದಮೇಲೆ ಅದು ಸ್ವಲ್ಪ ಸ್ವಲ್ಪ ಸಿಪ್ಪೆ ಥರ ಎದ್ದು ಬರೋವಂಥದ್ದು, ಸಡನ್ನಾಗಿ ಎದ್ದು ಬರೋಲ್ಲ. 6 ತಿಂಗಳು, 1 ವರ್ಷ, 2 ವರ್ಷ, 3 ವರ್ಷ ಆದರೂ ಕೂಡ ಅದೇನೂ ಆಗಲ್ಲ, ಇದು ಒಳ್ಳೆ ಪ್ಲಾಸ್ಟಿಕ್ಕು ಅಂತ ಅಂತ ಹೇಳಿದರು. ಅವನು ಕೂಡ ಒಂದು 2 ಡಜನ್ನ ತೊಗೊಂಡ್ರು. ಇನ್ನು ಸೂಪು ಬೌಲ್ಗಳು, ಚಮಚ್ಗಳು, ಮತ್ತಿನ್ನು ಚಮಚ, ಮಾಮೂಲಿ ಸ್ಟೀಲ್ ಚಮಚಗಳು, ಈ ಥರ ಅದೆಲ್ಲನೂ ಕೂಡ ಖರೀದಿ ಮಾಡಿದರು. ನಮಗೆ ಓಕೆ ಅಂತ ಅನ್ನಿಸ್ತು. ಆದರೆ ಹೋಲ್ಸೇಲು ಅಂತಂದರೆ ನಮಗೆ ಎಷ್ಟು, ನಮಗೇನು ಸಾವಿರಾರು ರೂಪಾಯಿಂದೇನು ಬೇಕಾಗಿರಲಿಲ್ಲ, ಇಷ್ಟು ಬೇಕಾಗಿತ್ತು. ಓಕೆ, ಈಗ ಫ್ರೀ ಆಗಿದ್ದೀವಲ್ಲ, ನೋಡೋಣ ಅಲ್ಲಿ ಸಿಗ್ಬೋದೇನೋ ಅಂತ ಅಂದ್ಬಿಟ್ಟು ಇಲ್ಲಿಗೆ ಬಂದ್ವು. ಇನ್ನೊಂದು ಮೇನ್ ಮುಖ್ಯವಾಗಿ ನಮಗೆ ಇದು ಕಿಚನ್ದು ಸ್ಟ್ಯಾಂಡ್ ಬೇಕಿತ್ತು. ಮತ್ತು ಪಾತ್ರೆಗಳನ್ನೂ ಅದರಲ್ಲೇ ಇಟ್ಕೊಳ್ಳೋದು, ಮತ್ತು ಕಟ್ಟಿಂಗು ಕೂಡ ಅದರಲ್ಲೇ ಮಾಡುವಂಥದ್ದು. ಈ ರೀತಿದು ಒಂದು 4 ಲೇಯರ್ ಇರುವಂಥದ್ದು ಒಂದು ಸ್ಟ್ಯಾಂಡ್ ಬೇಕಿತ್ತು. ಅದನ್ನು ಹುಡಿಕೊಂಡು ಬಂದಿದ್ದು. ಅದು ಇಲ್ಲಿ ಹೇಳಿದರು ರೆಡಿಮೇಡ್ ಸಿಗೋದಿಲ್ಲ, ನೀವು ಅಳತೆ ಕೊಟ್ಟು ಮಾಡಿಸ್ಕೋಬೇಕಾಗುತ್ತೆ, ನಿಮಗೆ ಎಷ್ಟು ಇಂಚು ಅಗಲ ಎಷ್ಟು ಇಂಚು ಉದ್ದ ಬೇಕು ಅಂತ ಅಂದ್ಬಿಟ್ಟು ನೀವು ಹೇಳಿದರೆ ಅದ್ರ ತಕ್ಕಾಗಿ ನಾವು ಮಾಡಿಬಿಟ್ಟು ನಿಮಗೆ ಡಿಲ್ವರಿ ಮಾಡ್ತೀವಿ, ಅಡ್ರೆಸ್ ಕೊಟ್ಟರೆ ಡಿಲ್ವರಿ ಚಾರ್ಜಸ್ ಇರುತ್ತೆ ಅಂತ. ಮತ್ತು ಅದು ಒಂದು ನಾರ್ಮಲ್ ಸೈಜ್ಗೆ ಒಂದು 14-16 ಸಾವಿರ ಹೇಳಿದರು. ಮತ್ತು ಅದರಲ್ಲೂ ಕೂಡ ಸ್ಟೀಲು ಕೂಡ ಬೇರೆ ಬೇರೆ ಇರುತ್ತೆ. ಒಂದು ಲೋ ಕ್ವಾಲಿಟಿ, ಮಿಡಲ್ ಕ್ವಾಲಿಟಿ ಮತ್ತು ಹೈ ಕ್ವಾಲಿಟಿ ಅಂತ ಮೂರು ಥರ ಸ್ಟೀಲ್ ಇರುತ್ತೆ. ನೀವು ಯಾವ ಸ್ಟೀಲ್ನ ಯೂಸ್ ಅಂದರೆ ಚಾಯ್ಸ್ ಮಾಡ್ತೀರೋ ಅದ್ರ ಮೇಲೆ ನಾವು ಸ್ಟ್ಯಾಂಡನ್ನ ಮಾಡಿಕೊಡ್ತೀವಿ. ಪ್ರತಿಯೊಂದು ಅದೊಂದು ಸ್ಟ್ಯಾಂಡ್ಗೆ ಅಂತಲ್ಲ, ನೀವು ಏನು ಬೇಕಾದರೂ ಕೂಡ ನಿಮಗೆ ಬೇಕಾದ ಡಿಸೈನ್ ಹೇಳಿ ಮಾಡಿಸ್ಕೋಬೋದು. ನಿಮಗೆ ಬೇಕಾದ ಅಳತೆ, ಉದ್ದ, ಅಗಲ ಎಷ್ಟು ಅಂತ. ಆದರೆ ನಾವು ಸ್ಟೀಲ್ ಅಷ್ಟೇ, ಅವ್ರದ್ದು ಏನು ಮೇಕಿಂಗ್ ಚಾರ್ಜಸ್ ಇರುತ್ತೋ ಅದು ಸೇಮ್ ಇರುತ್ತೆ ಎಲ್ಲದಕ್ಕೂ. ಆ ಒಂದು ಸೈಜು ಅಂತಂದರೆ ಪ್ರತಿಯೊಂದು ಕೂಡ ಮೇಕಿಂಗ್ ಚಾರ್ಜಸ್ಸು ಸೇಮ್ ಇರುತ್ತೆ. ನೀವು ಖಾಲಿ ಸ್ಟೀಲ್ನಲ್ಲಿ ಮಾತ್ರ ಹೆಚ್ಚು ಕಮ್ಮಿ ಮಾಡ್ಬೋದು ಅಷ್ಟೇ ಅಂತ. ಈಗ ನಾವು ನೋಡಿದ್ದು ಸ್ಟ್ಯಾಂಡಿಗೆ ಇದು ಹೈ ಕ್ವಾಲಿಟಿ ಸ್ಟೀಲ್ ಯೂಸ್ ಮಾಡಿದರೆ 16,000 ಹೇಳಿದರು. ಮಿಡಲ್ ಕ್ವಾಲಿಟಿಗೆ 14, ಇನ್ನು ಅದಕ್ಕಿಂತ ಲೋ ಕ್ವಾಲಿಟಿಗೆ 12,000 ಹೀಗೆ ಹೇಳಿದರು. ಸ್ಟೀಲ್ನಲ್ಲಿ ಯಾವುದೇ ರೀತಿ ಒಂದು ರೂಪಾಯಿನೂ ಕೂಡ ಕಮ್ಮಿ ಮಾಡ್ಕೊಳ್ಳಲ್ಲ. ಫಿಕ್ಸ್ ರೇಟು. ನೀವು ಯಾವ ಅಂಗಡಿಗೆ ಹೋಗಿ ಕೇಳಿ ಸೇಮ್ ರೇಟ್ ಇರುತ್ತೆ. ನಾವೇನು ಜಾಸ್ತಿ ಇಟ್ಟಿಲ್ಲ ಅಂತ. ನೋಡಿ, ಇಲ್ಲೊಂದು ಅಲ್ಲಿ ಹೋಟೆಲ್ಗಳು ಸ್ವಲ್ಪ ಕಮ್ಮಿನೇ. ಇಲ್ಲಿ ಬೀದಿ ವ್ಯಾಪಾರದಲ್ಲಿ ರೈಸ್ ಪ್ಲೇಟ್ ಅದೆಲ್ಲ ಮಾರ್ತಾಯಿದ್ರು. ಅದನ್ನು ಹಂಗೇ ರೆಕಾರ್ಡ್ ಮಾಡಿಕೊಂಡು ಅದಕ್ಕಿಂತ ಮುಂದೆ ಬಂದಿದ್ದಕ್ಕೆ ಇನ್ನು ಕಡಲೆಕಾಳು ಇರುತ್ತಲ್ಲ, ಹಸಿ ಕಡಲೆಕಾಳ್ದು ಒಂಥರ ಅದು ಚಾಟ್ ಥರ ಮಾಡಿಕೊಡ್ತಿದ್ರು, ಚಾಟ್ಸ್ ಥರ. ಅದನ್ನು ಕೂಡ ತೊಗೊಂಡು ತುಂಬ ಚೆನ್ನಾಗಿತ್ತು. ಇನ್ನು ಮಧ್ಯೆ ಮಧ್ಯದಲ್ಲಿ ಚಾಯ್ ಕುಡಿಯೋದು, ಕಬ್ಬಿನಾಲು ಕುಡಿಯೋದು ಅದೆಲ್ಲ ಸ್ವಲ್ಪ ಆಯ್ತಿತ್ತು. ಏಕೆಂದರೆ ನಾವು ಸಂಜೆ ಎಷ್ಟು 4:30 5 ಗಂಟೆಗೆ ಹೋಗಿ ಮನೆಗೆ ಬಂದಾಗ ರಾತ್ರಿ 11 ಗಂಟೆ ಆಗಿತ್ತು. ನೀವೇನಾದರೂ ಕೂಡ ಮಾರ್ಕೆಟ್ಗೆ ಬರ್ತೀನಿ ಅಂತಂದರೆ ದಿನದಲ್ಲೇ ಬಂದುಬಿಡಬೇಕು. 7:30 8 ಗಂಟೆ ಅಷ್ಟರೊಳಗಡೆ ಎಲ್ಲ ಬಂದಾಗ್ಬಿಡುತ್ತೆ. 8 ಗಂಟೆ ಅಷ್ಟರೊಳಗಡೆ ಎಲ್ಲ ಫುಲ್ ಕಂಪ್ಲೀಟಾಗಿ ಕ್ಲೋಸ್ ಮಾಡ್ತಾರೆ. ಮತ್ತು ಆ ಟೈಮ್ನಲ್ಲಿ ನೈಟ್ ಟೈಮ್ನಲ್ಲಿ ಬೇರೆ ಕಡೆಗೆ ಕಳಿಸ್ತಾರೆ ಅಲ್ವರ, ಲೋಡ್ ಮಾಡಿ ಕಳಿಸ್ತಾರಲ್ಲ, ಅದೇ ಗಾಡಿಗಳೇ ಜಾಸ್ತಿ ಅಲ್ಲಿ. ಎಷ್ಟು ಫಾಸ್ಟಾಗಿ ನೂಕೊಂಡು ಹೋಗ್ತಿರ್ತಾರೆ. ಕೈ ಗಾಡಿಗಳಿರ್ಬೋದು, ಮತ್ತು ದೊಡ್ಡ ದೊಡ್ಡ ಟ್ರಕ್ಗಳಿಗೆಲ್ಲ ಲೋಡ್ ಮಾಡ್ತಾ ಇರ್ತಾರೆ ಬಾಕ್ಸ್ಗಳನ್ನ. ನೋಡಿ, ಓನ್ಲಿ ಹೋಲ್ಸೇಲ್. ಈಗ ನಾವು ಎಲ್ಲಿಗೆ ಬಂದ್ವಿ ಅಂದರೆ ಎಲ್ಲ ಫ್ಯಾನ್ಸಿದು ಮೆಟೀರಿಯಲ್ಸ್ಗಳಿರುತ್ತಲ್ಲ, ಗಿಫ್ಟ್ ಮೆಟೀರಿಯಲ್ಸ್ಗಳು. ನೋಡಿ, ನೀವು ಈ ರೀತಿ ಬಿಸ್ನೆಸ್ ಮಾಡಬೇಕು ಅಂತಂದರೂ ಕೂಡ ಇಲ್ಲಿಗೆ ಬಂದ್ಬಿಟ್ಟು ನೀವು ಯಾವ ಪೀಸ್ ಬೇಕು ಅಂದರೆ ಯಾವ ಡಿಸೈನು ಮತ್ತು ಏನೇನು ಬೇಕು, ಇಷ್ಟು ಪೀಸ್ ಬೇಕು, ಇಷ್ಟು ಡಜನ್ ಬೇಕು ಅಂತ ಅಂದ್ಬಿಟ್ಟು ನೀವು ಬುಕ್ ಮಾಡಿ ಹೋದರೆ ಅವರೇ ನೀಟಾಗಿ ಬುಕ್ ಮಾಡಿ ಕೆಲವೊಂದು ಸಲ ರೈಲ್ನಲ್ಲೂ ಕೂಡ ಕಳಿಸ್ತಾರಂತೆ. ಮತ್ತಿನ್ನು ಬಸ್ಗಳಲ್ಲಿ, ಮತ್ತಿನ್ನು ಟ್ರಕ್ಗಳಲ್ಲಿ ಜಾಸ್ತಿ. ಈಗ ಒಂದು ಸಿಟಿಯಿಂದ ಅಂತಂದರೆ ಒಂದು ಸ್ಟೇಟಿಂದ ತುಂಬಾ ಆರ್ಡ್ರ್ ಬರ್ತಾಯಿದೆ ಅಂದರೆ ಟ್ರಕ್ನಲ್ಲೂ ಕೂಡ ಕಳಿಸ್ತಾರಂತೆ. ಸ್ವಲ್ಪ ಸ್ವಲ್ಪ ಆದರೆ ಬಸ್ಸು, ಹೀಗೆ ಅವರು ಎದುರುಗಡೆ ಹೇಗೆ ತರಿಸ್ಕೋತಾರೆ ಅಂದರೆ ಹೇಗೆ ಚಾರ್ಜಸ್ ಕೊಡ್ತಾರೆ, ಈಗ ಡೆಲಿವರಿ ಚಾರ್ಜಸ್ಸು ಇರುತ್ತಲ್ಲ, ಅದ್ರಿಗೆ ತಕ್ಕ ಹಾಗೆ ಇವರು ಡೆಲಿವರಿ ಮಾಡಿಕೊಡುವಂಥದ್ದು. ಇಲ್ಲ ನೀವು ಅಕ್ಕಪಕ್ಕದಲ್ಲಿ ಮತ್ತು ಈಗ ಒಂದು ಸ್ಟೇಟ್, ಈಗ ಕರ್ನಾಟಕದಿಂದ ಇಲ್ಲ ಅಂದರೂ ಕೂಡ ತುಂಬಾ ಒಂದು 20 ಅಂಗಡಿಯವರು ಆರ್ಡ್ರ್ ಮಾಡ್ತಾಯಿದ್ದೀರಿ, ಇಲ್ಲಿ ಒಂದೇ ದಿವಸ ಆರ್ಡ್ರ್ ಮಾಡಿದ್ದೀರಿ, ಒಂದೇ ದಿವ್ಸ ತರಿಸ್ಕೋತೀರಿ ಅಂತ ಅಂದಾಗ ಒಂದು ಟ್ರಕ್ನಲ್ಲೇ ಕಳಿಸ್ತಾರೆ. ನೀವು ಮತ್ತು ನೀವು ಎಲ್ಲರೂ ಡಿವೈಡ್ ಮಾಡ್ಕೊಂಡು ಅದ್ರದ್ದು ಏನು ಶಿಫ್ಟಿಂಗ್ ಚಾರ್ಜ್ ಇರುತ್ತೋ ಆ ಥರ ಕಳಿಸ್ಬೋದು. ಮತ್ತು ಕಮ್ಮಿ ಕಮ್ಮಿ 2 ಬಾಕ್ಸ್ 3 ಬಾಕ್ಸ್ ಈ ಥರ ಇದ್ದರೆ ಅವರು ಬಸ್ ಬರೋದಿರುತ್ತಲ್ಲ, ಬಸ್ನಲ್ಲಿ ಅಥವಾ ಟ್ರೈನಲ್ಲಿ ಈ ರೀತಿಯಲ್ಲೂ ಕೂಡ ಕಳಿಸ್ತಾರಂತೆ. ಈಗ ನೀವು ಅಲ್ಲಿ ನೋಡ್ತಾ ಇರ್ಬೋದು ಎಷ್ಟು ದೊಡ್ಡ ದೊಡ್ಡ ಬಾಕ್ಸ್ಗಳು ಎಲ್ಲನೂ ಕೂಡ ಲೋಡ್ ಮಾಡ್ತಾಯಿದ್ರು. 8 ಗಂಟೆ ಮೇಲಂತೂ ನಮಗೆ ಬರ್ಲಿಕ್ಕೆ ಅಲ್ಲಿ ಜಾಗನೇ ಇರೋದಿಲ್ಲ. ಮತ್ತು ಇನ್ನು ದೂಕ ಗಾಡಿನಲ್ಲಿ ಬರ್ತಿರ್ತಾರಲ್ಲ, ಎಷ್ಟು ಸ್ಪೀಡಾಗಿ ದೂಕ್ಕೊಂಡು ಹೋಗ್ತಿರ್ತಾರೆ ಅಂದರೆ ಎದುರುಗಡೆ ಯಾರು ಬರ್ತಾ ಇದ್ದಾರೆ ಅಂತಲೂ ನೋಡಲ್ಲ. ಮತ್ತು ಇನ್ನು 8 ಗಂಟೆ ಮೇಲೆ ಅಲ್ಲಿ ಜನ ಸಂಪರ್ಕನೂ ಕೂಡ ತುಂಬಾ ಕಮ್ಮಿ ಆಗುತ್ತೆ. ಮತ್ತಿನ್ನು ಇದು ಮಸ್ಜಿದ್ ಬಂದರಿಗೆ ಹೋಗಬೇಕು ಅಂದರೆ ಹರ್ಬಲ್ ಲೈನಲ್ಲೇ ನಾವು ಹೋಗಬೇಕು. ಹರ್ಬಲ್ ಲೈನಲ್ಲಿ ಒಬ್ಬೊಬ್ಬರು ನೈಟ್ ಜರ್ನಿ ಮಾಡೋದು ಅಂದರೆ ಸ್ವಲ್ಪ ಸೆಕ್ಯೂರ್ ಇಲ್ಲ ಅಂತ ಅನಿಸುತ್ತೆ. ಯಾಕೆಂದರೆ ಅಲ್ಲಿ ಸ್ವಲ್ಪ ಜನಸಂಖ್ಯೆ ಕಮ್ಮಿ. ನಾವು ಒಂದು 3-4 ಸಲ ಹೋದ್ವಿ, ಆದರೆ ಆ ಲೈನಲ್ಲಿ ಸ್ವಲ್ಪ ಜನಸಂಖ್ಯೆ ಕಮ್ಮಿ. ರೈಲ್ನಲ್ಲೂ ಕೂಡ ಅಷ್ಟು ರಶ್ಶು ಅಂತ ಅನಿಸೋದಿಲ್ಲ. ಹಾಗಾಗಿ ಒಬ್ಬೊಬ್ಬರೇ ಹೋಗಲಿಕ್ಕೆ ಸ್ವಲ್ಪ ನನಗೆ ಒಂಚೂರು ಭಯ ಅಂತ ಅನ್ನಿಸ್ತು. ಏಕೆಂದರೆ ಹರ್ಬಲ್ ಲೈನಿಂದಲೇ ಹೋಗಬೇಕು ಮಸ್ಜಿದ್ ಬಂದರ್ಗೆ. ನೋಡಿ, ಈ ರೀತಿ ಇತ್ತು ಇವತ್ತಿಂದ ಮಾರ್ಕೆಟ್ ಜರ್ನಿ ನಮ್ಮದು. ನೀವು ಏನಾದರೂ ಬಿಸ್ನೆಸ್ ಮಾಡ್ತೀರಿ ಅಂತಂದರೆ ಒಮ್ಮೆ ವಿಸಿಟ್ ಮಾಡಿ, ತುಂಬ ಒಳ್ಳೆ ಕಮ್ಮಿ ರೇಟಿಗೆ ಹಾಕ್ಕೊಡ್ತಾರೆ. ಮಾರ್ಕೆಟ್ ಜೊತೆಗೆ ಮುಮ್ಮಾದೇವಿ ದರ್ಶನನೂ ಕೂಡ ನೀವು ಮಾಡ್ಬೋದು. ಹೀಗಿತ್ತು ವಿಡಿಯೋ. ವಿಡಿಯೋ ಹೇಗನ್ನಿಸ್ತು ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ನನ್ನ ವಿಡಿಯೋ ನೋಡೋರಿಗೆಲ್ಲ ನನ್ನ ಧನ್ಯವಾದಗಳು.